ನೇತ್ರದಾನ, ಅಂಗಾಂಗ ದಾನ ಕೊಟ್ಟರೆ ಏನಾಗುತ್ತೆ? ಬೇರೆಯವ್ರಿಗೆ ಜೀವ ಕೊಟ್ಟಂಗಾಗುತ್ತೆ. ಆದರೆ ತಮ್ಮ ಅಮೂಲ್ಯವಾದಂಥ ಮತವನ್ನು ಇವತ್ತು ಬಿಜೆಪಿಗೆ ಕೊಟ್ಟರೆ ಇಡೀ ದೇಶದಲ್ಲೇ ನಂದಾದೀಪ ಬೆಳಗುತ್ತೆ ಅಂತ. ಇವತ್ತು ಆನೇಕಲ್ನಲ್ಲಿ ತಾವೆಲ್ಲ ಇಷ್ಟು ಉತ್ಸುಕರಾಗಿ ಇರೋದ್ರಿಂದ ಈ ಚುನಾವಣೆಗೆ ನನ್ನ ಗೆಲುವಿಗೆ ಆನೆ ಬಲ ಬಂದಿದೆ ಅಂತಲೇ ಹೇಳ್ತೀನಿ. ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಅಂತ ಧ್ಯೇಯ ಏನಾಗಿತ್ತು, ಈಗ ನಾನು ನಿಮ್ಮ ಮುಂದೆ ಕೇಳ್ತಾ ಇರೋದು ಏನಪ್ಪ ಅಂದರೆ ಮತ ಮೊದಲು, ಸೇವೆ ನಿರಂತರ ಅಂತ. ಮತ ಮೊದಲು. ನಾನೂರು ಲೋಕಸಭಾ ಸೀಟು ಗೆಲ್ಲೋದ್ರಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಒಂದು ಇರುತ್ತೆ ಅನ್ನುವ ಆತ್ಮವಿಶ್ವಾಸ ನನಗಿದೆ.
ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಬಿಜೆಪಿ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಕಾಶಿ ವಿಶ್ವನಾಥೇಶ್ವರ ದೇವಾಲಯಕ್ಕೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ರವರು ಆಗಮಿಸಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ಮೋದಿಯವರನ್ನು ಮೂರನೇ ಬಾರಿಗೆ ದೇಶದ ಪ್ರಧಾನಿಯನ್ನಾಗಿ ಮಾಡಲು ನಾವೆಲ್ಲರೂ ಸಂಕಲ್ಪ ಮಾಡಬೇಕಿದೆ. ವಿಶೇಷವಾಗಿ ನೆರಳೂರು ಗ್ರಾಮ ಅಯೋಧ್ಯೆ ನಿರ್ಮಾಣಕ್ಕೆ ಹೆಚ್ಚು ಕಾಣಿಕೆಯನ್ನು ಕೊಟ್ಟ ಗ್ರಾಮವಾಗಿದೆ ಎಂದರು. ಆನೇಕಲ್ ತಾಲೂಕಿನಲ್ಲಿ ಕಾರ್ಯಕರ್ತರಲ್ಲಿರುವ ಹುಮ್ಮಸ್ಸು ನೋಡಿದ್ರೆ ನನಗೆ ಆನೆ ಬಲ ಬಂದಂತಾಗಿದೆ ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಬಿಬಿಐ ರಾಜು, ಆನೇಕಲ್ ಮಂಡಳದ ಅಧ್ಯಕ್ಷ ನಯನಹಳ್ಳಿ ಮುನಿರಾಜುಗೌಡ, ನೆರಳೂರು ಗ್ರಾಮ ಪಂಚಾಯಿತಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ನೆರಳೂರು ಸತೀಶ್, ಬಿಜೆಪಿ ಮುಖಂಡರಾದ ಗುಡ್ಡಹಟ್ಟಿ ನಾಗೇಶ್ ರೆಡ್ಡಿ, ಶ್ರೀಪಾಲ್, ನೆರಳೂರು ಮಲ್ಲಿಕಾರ್ಜುನ್, ರಾಕೇಶ್, ಎನ್ಎಸ್ ಪ್ರಭು, ನೆರಳೂರು ಶಶಿಕುಮಾರ್, ಹರೀಶ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ದೇಶದ ಚುನಾವಣೆ ಬಗ್ಗೆ ನಮ್ಗೆ ಯಾರಿಗೂ ಸವಿಸ್ತರವಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಏನಿರೋದಿಲ್ಲ. ಅಬ್ಕಿ ಬಾರ್ ಚಾರ್ ಸೋ ಪಾರ್, ರಾಷ್ಟ್ರದಲ್ಲಿ ಮೋದಿ ಸರ್ಕಾರ ಬರಬೇಕು, ಅದಕ್ಕಾಗಿ ನಮ್ದೆಲ್ಲ ಒಂದು ತ್ಯಾಗವನ್ನು ಮಾಡಬೇಕು, ಅದಕ್ಕೆಲ್ಲ ನಾವು ತಯಾರಿ ಆಗ್ಬೇಕು. ರಾಷ್ಟ್ರದಲ್ಲಿ ಮೋದಿನ ಪ್ರಧಾನಮಂತ್ರಿಯಾಗಿ ನೋಡಬೇಕು, ಭಾರತ ವಿಶ್ವಗುರು ಆಗ್ಬೇಕು. ಈ ಸ್ಥಾನದಲ್ಲಿ ನಾವು ಎಲ್ಲ ನಿಟ್ಟಿನಲ್ಲಿ ನಾವು ಅದನ್ನು ಮುಂದುವರ್ಸ್ಕೊಳ್ಳೋ ಆಲೋಚನೆ ಅದೇ ರೀತಿ ಇಟ್ಕೊಳ್ಳಿ. ಇವತ್ತು ನಮಗೆ ನಮಗೆ ದೇಶಕ್ಕೆ ಯಾವ ರೀತಿ ಪ್ರಧಾನಮಂತ್ರಿ ಮೋದಿ ಅಭ್ಯರ್ಥಿ ಆಗಿದ್ದಾರೋ ಇವತ್ತು ನಮಗೂ ಸಹ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ಮೋದಿ ರೂಪದಲ್ಲಿ ನೋಡ್ತಾ ಇರ್ತಕ್ಕಂಥ ಮಂಜುನಾಥ್ ಸರ್. ಹಾಗಾಗಿ ವೃತ್ತಿಯಲ್ಲಿ ಮಾತ್ರ ಅಲ್ಲ, ಅವರ ಜೀವನ ಶೈಲಿಯಲ್ಲಿ ಅತ್ಯಂತ ಸರಳ ಸಜ್ಜಾನಿಕ ವ್ಯಕ್ತಿಗಳು ನಮ್ಗೆ ಸಿಕ್ಕಿದ್ದಾರೆ. ಜೊತೆಯಲ್ಲಿ ಈ ಒಂದು ರಾಷ್ಟ್ರದಲ್ಲಿ ನಾನೂರು ಪಾರಾಗಬೇಕು ಅಂತಂದ್ರೆ ಭದ್ರ ಬುನಾದಿ ಬಹಳ ಮುಖ್ಯ. ಅದಕ್ಕೆ ನಮ್ಮ ಪಂಚಾಯತಿ ಕೂಡ ಒಂದು ಕಾರಣ ಆಗಿದ್ದು, ನೆರಳೂರು ಗ್ರಾಮದಲ್ಲಿ ಜನಸಂಘದ ಪೀರಿಯಡ್ನಿಂದಲೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ಮಟ್ಟದವರೆಗೂ ಬೆಳೆಸ್ಕೊಂಡ್ ಬಂದಿರತಕ್ಕಂಥ ಗ್ರಾಮ ಮತ್ತೆ ಪಂಚಾಯತಿ. ಡಾಕ್ಟರ್ ರಾಜಪ್ಪನವರ ಈ ಸ್ಮರಣೆ ಸ್ಮರಣೆ ಮಾಡ್ತಾ ಅವರು ಸಹ ಭಾರತೀಯ ಜನಸಂಘದಲ್ಲಿ ರಾಜ್ಯ ಕಾರ್ಯದರ್ಶಿ ಆಗಿದ್ದರು, ಇದೇ ಗ್ರಾಮದವರು ಅವರು. ಅವರೆಲ್ಲ ಮಾರ್ಗದರ್ಶನದಲ್ಲಿ ನಾವು ಇಷ್ಟು ಸಂಖ್ಯೆ ಸೇರ್ಕೊಂಡಿದ್ದೀವಿ. ಅವರು ಇಟ್ಕೊಂಡಿದ್ದಂಥ ಕನಸು ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬರಬೇಕು ಅಂತ. ಆ ಕನಸನ್ನ ನಾವೆಲ್ಲ ಹಿರಿಯರು ಯಾರ್ಯಾರು ತ್ಯಾಗ ಮಾಡಿದ್ದಾರೆ ನಮ್ಮೂರಿನಲ್ಲಿ, ನಮ್ಮ ಪಂಚಾಯತಿಯಲ್ಲಿ ಎಮರ್ಜೆನ್ಸಿ ಪೀರಿಯಡ್ ಹಿಡಿದು ಅವರೆಲ್ಲ ನೆನೆಸ್ಕೊಂಡು ಇವತ್ತು ರಾಷ್ಟ್ರದಲ್ಲಿ ಈ ಒಂದು ರಾಜಕಾರಣ ದಿಕ್ಕನ್ನು ಬದಲಾವಣೆ ಮಾಡಲಿಕ್ಕೆ ವಿಶ್ವಗುರು ಸ್ಥಾನದಲ್ಲಿ ಈಗ ಹೋಗ್ತಾ ಇರೋದಕ್ಕೆ ಭಾರತವನ್ನ ನಾವೆಲ್ಲರೂ ಸಣ್ಣ ಕಾಣಿಕೆಯನ್ನು ಅದಕ್ಕೆ ಕೋರ್ಲಿಕ್ಕೆ ನಾವೆಲ್ಲರೂ ಶಬ್ದ ಮಾಡೋಣ. ಅಭ್ಯರ್ಥಿಗಳು ಬಂದಿದ್ದಾರೆ, ಅವ್ರಿಗೂ ಸಹ ನಾವೆಲ್ಲರೂ ಗೆಲ್ಲಿಸ್ತೀವಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಅವರು ಕೊಡ್ತಾ ಅವರಿಗೆ ನಾವು ಮುಂದಿನ ದಿನಗಳಲ್ಲಿ ಅವ್ರನ್ನ ಗೆಲ್ಸೇ ಕೊಡ್ತೀವಿ. ನಾವು ಪಂಚಾಯತಿ ಮುಖಾಂತರ ನಮ್ಗೆ ಸಾಧ್ಯ ಆದಷ್ಟು ನಾವು ಲೀಡ್ನ ಕೊಡ್ತೀವಿ. ಜೊತೆಯಲ್ಲಿ ನಿಮ್ಮ
ಸೇರಿ ನನಗೆ ಸ್ಫೂರ್ತಿ ತುಂಬೋದಕ್ಕೆ ತಾವೆಲ್ಲ ಏನಿದ್ದೀರಿ, ತಮ್ಮ ಪ್ರೀತಿಗೆ ಮತ್ತು ಅಭಿಮಾನಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನೆರಳೂರು ಕ್ಷ ಗ್ರಾಮದ ಎಲ್ಲ ಬಂಧುಗಳೇ ಮತ್ತು ಸ್ನೇಹಿತರೇ, ಈಗಾಗಲೇ ಹೇಳಿದರು, ನೆರಳೂರು ಬಹಳ ಕಷ್ಟ ಕಾಲದಲ್ಲಿ ಬಿ ಜೆ ಪಿಗೆ ನೆರಳನ್ನು ಕೊಟ್ಟಂಥ ಊರು ಅಂತ ಹೇಳಬೇಕಾಗುತ್ತೆ ನೆರಳೂರು. ಯಾಕೆಂದರೆ ಹಲವಾರು ಆ ಕಾಲದಲ್ಲೇ ಸುಮಾರು ಹೇಳ್ತಾ ಇದ್ರು, ಇಲ್ಲಿಂದ ಹೆಚ್ಚು ರಾಮ ಮಂದಿರ ಕಟ್ಟಲಿಕ್ಕೆ ಅಯೋಧ್ಯೆಗೆ ಕಾಣಿಕೆ ಕೊಟ್ಟರು, ಅಲ್ಲಿ ಹೋದ್ರು ಅಂತ. ಸೊ ಅದರಂದರೆ ನಿಮ್ಮ ರಾಷ್ಟ್ರ ಪ್ರೇಮಕ್ಕೆ ನಿಜವಾಗ್ಲೂ ಒಂದು ಸಲಾಮ್ ಮತ್ತು ಸೆಲ್ಯೂಟ್ ಅಂತ ಹೇಳಬೇಕಾಗುತ್ತೆ. ಈಗಾಗಲೇ ಚುನಾವಣೆಯ ಪ್ರಾಮುಖ್ಯತೆ ತಮಗೆಲ್ಲ ಗೊತ್ತಿದೆ. ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆಯುತ್ತಿರತಕ್ಕಂಥ ಹ್ಯಾಟ್ರಿಕ್ ಚುನಾವಣೆಯಾಗಿದೆ. ಈ ಹ್ಯಾಟ್ರಿಕ್ ಚುನಾವಣೆಗೆ ನಾವೆಲ್ಲ ಸಾಕ್ಷಿಯಾಗೋಣ. ಸೊ ಇವತ್ತು ನನ್ನನ್ನು ಆಯ್ಕೆ ಮಾಡುವ ಮೂಲಕ, ಬಿ ಜೆ ಪಿಗೆ ಮತ ನೀಡುವ ಮೂಲಕ ನಾವು ಹ್ಯಾಟ್ರಿಕ್ ಗೆಲುವಿಗೆ ನಾವೆಲ್ಲ ಸಾಕ್ಷಿಯಾಗೋಣ ಅನ್ನೋದು ನನ್ನ ಅಭಿಲಾಷೆ. ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ಪ್ರೀತಿ ಎಲ್ಲನೂ ಕೇಳ್ತೀನಿ. ಇವತ್ತೀಗಾಗಲೇ ಹಲವಾರು ಬಾರಿ ಹೇಳಿದ್ದೇವೆ, ಇವತ್ತು ಭಾರತ ದೇಶ ಯಾವ ರೀತಿ ಸಾಗ್ತಾ ಇದೆ, ಹಲವಾರು ಐತಿಹಾಸಿಕ ನಿರ್ಧಾರಗಳನ್ನು ಕಳೆದ ಹತ್ತು ವರ್ಷದಲ್ಲಿ ತೆಗೆದುಕೊಳ್ಳಲಾಗಿದೆ. ಅಂದರೆ ಶಾಶ್ವತವಾದಂಥ ಆಸ್ತಿಗಳನ್ನು ನಿರ್ಮಾಣ ಮಾಡುವಲ್ಲಿ ಭಾರತ ಮುಂದುವರೆದಿದೆ, ಸಾಗ್ತಾ ಇದೆ. ಶಾಶ್ವತ ಆಸ್ತಿಗಳು ಯಾವುದು? ಲಾಂಗ್ ಟರ್ಮ್ ಅಸೆಟ್ಸ್ ಅಂತ ಹೇಳ್ತೀವಿ, ಲಾಂಗ್ ಲಾಸ್ಟಿಂಗ್ ಅಸೆಟ್ಸ್ ಅಂತ ಹೇಳ್ತೀವಿ. ಅದು ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು. ಇವತ್ತು ಇಷ್ಟು ಸಾವಿರಾರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳಾಗಿದೆ ಇವತ್ತು ದೇಶದಲ್ಲಿ. ಹಾಗೆಯೇ ಆಧುನೀಕರಣ ಆಗಿದೆ ರೈಲ್ವೆ ವ್ಯವಸ್ಥೆ. ಇವತ್ತು ನೋಡ್ಬೋದು ನಿಮಗೆ ವಂದೇ ಭಾರತ್ ಅದು ಟ್ರೈನ್ ನೋಡಿದರೆ ಯಾವುದೋ ಕಾರು, ಲಕ್ಸುರಿ ಕಾರು ಓಡಾಡ್ದಂಗಿದೆ ರೈಲ್ವೆ ಟ್ರ್ಯಾಕಲ್ಲಿ. ಇದನ್ನು ವಿದೇಶದಲ್ಲಿ ಹಿಂದೆ ಮೂವತ್ತು ವರ್ಷದಲ್ಲಿ ನೋಡ್ತಾ ಇದ್ವಿ, ನಮ್ಮ ದೇಶ ಆ ರೀತಿ ಸಾಗಿದೆ. ಹಾಗೂ ಕೂಡ ಹಲವಾರು ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಹಾಗೂ ಮತ್ತು ಮಹಿಳೆಯರಿಗೂ ಕೂಡ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಕ್ಕಂಥ ಎಲ್ಲ ಕಾರ್ಯಗಳು ನಡೀತಾ ಇದೆ. ಸೊ ಹೀಗಾಗಿ ಈ ಭಾರತ, ಏಕೆಂದರೆ ನಾವು ನೋಡ್ಬೋದು ನೇತ್ರದಾನ ಅಂತ ಹೇಳ್ತೇವೆ, ಅಂಗಾಂಗ ದಾನ ಅಂತ ಹೇಳ್ತೇವೆ. ನೇತ್ರದಾನ, ಅಂಗಾಂಗ ದಾನ ಕೊಟ್ಟರೆ ಏನಾಗುತ್ತೆ? ಬೇರೆಯವ್ರಿಗೆ ಜೀವ ಕೊಟ್ಟಂಗಾಗುತ್ತೆ. ಆದರೆ ತಮ್ಮ ಅಮೂಲ್ಯವಾದಂಥ ಮತವನ್ನು ಇವತ್ತು ಬಿ ಜೆ ಪಿಗೆ ಕೊಟ್ಟರೆ ಇಡೀ ದೇಶದಲ್ಲೇ ನಂದಾದೀಪ ಬೆಳಗುತ್ತೆ ಅಂತ ನಾನು ಟೀಕೆಗಳು ಸಾಯುತ್ತವೆ, ಆದರೆ ಸಾಧನೆಗಳು ಯಾವಾಗಲೂ ಉಳಿಯುತ್ತವೆ. ಅದರಿಂದ ನಾವು ಯಾರನ್ನೂ ಟೀಕೆ ಮಾಡೋದು ಬೇಡ. ಬಟ್ ನಾವು ಏನು ಸಾಧನೆ ಆಗಿದೆ ಕಳೆದ ಹಲವಾರು ವರ್ಷಗಳಿಂದ, ಆ ಸಾಧನೆಗಳನ್ನು ಮುಂದಿಟ್ಟು ನಾವು ಮತವನ್ನು ಕೇಳುವಂಥದ್ದು. ಟೀಕೆ ಮಾಡೋದ್ರಲ್ಲಿ ಏನು, ನನ್ನ ವೈಯಕ್ತಿಕವಾಗಿ ಯಾರನ್ನೂ ನಾನು ಕೂಡ ಟೀಕೆ ಮಾಡಲ್ಲ. ನಾನು ರಾಜಕೀಯಕ್ಕೆ ಬಂದಿರೋದು ಬಹುಶಃ ನಾನು ರಾಜಕೀಯ ಮಾಡೋಕ್ಕಂತೂ ಅಲ್ಲ, ಏನಾದರೂ ಸೇವಾ ಮನೋಭಾವದಿಂದ ನಾನು ಬಂದಿದ್ದೇನೆ. ಸೊ ಹೀಗಾಗಿ ತಮ್ಮೆಲ್ಲರ ಆಶೀರ್ವಾದ ಬೇಕು. ಏಕೆಂದರೆ ಇವತ್ತು ಆನೇಕಲ್ನಲ್ಲಿ ತಾವೆಲ್ಲ ಇಷ್ಟು ಉತ್ಸುಕರಾಗಿ ಇರೋದ್ರಿಂದ ಈ ಚುನಾವಣೆಗೆ ನನ್ನ ಗೆಲುವಿಗೆ ಆನೆ ಬಲ ಬಂದಿದೆ ಅಂತಲೇ ಹೇಳ್ತೀನಿ ನಾನು. ಏಕೆಂದರೆ ಕಳೆದ ಎರಡು ಮೂರು ದಿವಸದಿಂದ ಆನೆ ಇದು ಚಂದಾಪುರದಲ್ಲೂ ಕೂಡ ಒಂದು ಕ ದೊಡ್ಡ ಕಾರ್ಯಕರ್ತರ ಸಭೆ ಆಯಿತು. ಆ ಕಾರ್ಯಕರ್ತರ ಸಭೆಯಲ್ಲಿ ಬಹಳ ಉತ್ಸಾಹ ಇತ್ತು, ಹುರುಪಿತ್ತು. ಆದರೂ ಕೂಡ ನಾವು ಚುನಾವಣೆಯಲ್ಲಿ ಬಹಳ ಜಾಗೃತರಾಗಿರಬೇಕಾಗುತ್ತೆ. ಆರೋಗ್ಯಕರವಾದ ಚುನಾವಣೆ ಅಂತ ಹೇಳ್ತಾ ಇದ್ರೂ ಕೂಡ ಬೇರೆ ಬೇರೆ ಥರ ವ್ಯವಸ್ಥೆಗಳು ಆಗ್ತಾ ಇರೋದ್ರಿಂದ ನಾವು ಬಹಳ ಜಾಗರೂಕರಾಗಿರಬೇಕು. ಅದರಲ್ಲೂ ಕೂಡ ಹೆಚ್ಚು ಹೆಚ್ಚು ಇದು ಮತಗಳು ಹಾಕಬೇಕು, ಪರ್ಸೆಂಟೇಜ್ ಆಫ್ ವೋಟ್ಸ್ ಅದು ಜಾಸ್ತಿ ಆಗಬೇಕಾಗುತ್ತೆ. ಸೊ ತಾವೆಲ್ಲ ಇದಕ್ಕೆ ಕಟ್ಟಿ ನಿಂತಿದ್ದೀರ ಎಲ್ಲ, ಇದು ಬಹಳ ಮಹತ್ವವಾದ ಚುನಾವಣೆಯಾಗಿದೆ. ಹೀಗಾಗಿ ಯಾವಾಗಲೂ ಅಷ್ಟೇ, ನಾವು ನಾನು ನನ್ನ ಇಡೀ ವೃತ್ತಿಯ ಜೀವನದ ಉದ್ದಕ್ಕೂ ಕೂಡ ನಾನು ತತ್ವ ಸಿದ್ಧಾಂತಗಳ ಮೇಲೆ ಬಂದಿದ್ದೇನೆ. ನಾವು ಚಿಕಿತ್ಸೆಯಲ್ಲಿ ನನ್ನ ಘೋಷವಾಕ್ಯಗಳೇ ಇದೆ, ಅದನ್ನು ಪರಿಪಾಲನೆ ಮಾಡಿಕೊಂಡೇ ಬಂದಿದ್ದೀವಿ. ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣಗಳು ಮುಖ್ಯ, ಮಾನವೀಯತೆ ಮೊದಲು ಆದ್ಯತೆ. ಸೊ ಅದರಿಂದ ಇದು ಅಂದರೆ ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಅಂತ ಧ್ಯೇಯ ಏನಾಗಿತ್ತು, ಈಗ ನಾನು ನಿಮ್ಮ ಮುಂದೆ ಕೇಳ್ತಾ ಇರೋದು ಏನಪ್ಪ ಅಂದರೆ ಮತ ಮೊದಲು, ಸೇವೆ ನಿರಂತರ ಅಂತ.
ಸೌಂಡ್ ಮಾಡಬೇಡ, ಮಾತಾಡ.
ಮತ ಮೊದಲು, ಸೇವೆ ಸೊ ಹೀಗಾಗಿ ತಮ್ಮೆಲ್ಲರೂ ಇವತ್ತು ಹಲವಾರು ಬದಲಾವಣೆಗಳು ಬೇಕಾಗಿದೆ. ಏಕೆಂದರೆ ನಮ್ಮ ದೇಶ ಬ್ರಿಟಿಷರಿಂದ ಆಳಲ್ಪಟ್ಟವು, ಹಲವಾರು ಕಾನೂನಲ್ಲಿ ತಿದ್ದುಪಡಿ ಆಗಬೇಕಾಗಿದೆ. ಅದಕ್ಕೋಸ್ಕರ ನಾವು ಉತ್ತಮವಾದಂಥ ಇವತ್ತು ನಾನೂರು ಲೋಕಸಭಾ ಸೀಟು ಗೆಲ್ಲೋದ್ರಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಒಂದು ಇರುತ್ತೆ ಅನ್ನೋ ಆತ್ಮವಿಶ್ವಾಸ ನಮಗಿದೆ. ಸೊ.
ಮುಂಚೆ ನಮ್ಮ ನೆರಳೂರು ಗ್ರಾಮ ಪಂಚಾಯತಿಗೆ ಬಂದಿರೋ ಮೊಟ್ಟ ಮೊದಲ ಅಭ್ಯರ್ಥಿ ಅಂದ್ರೆ ನಮ್ಮ ಮಂಜುನಾಥ್ ಸರ್ ಅವರು. ಬಂದ ತಕ್ಷಣ ಕಾರ್ಯಕರ್ತರಿಗೆ ಅತ್ಯಂತ ಸ್ಫೂರ್ತಿಯ ಮಾತುಗಳಾಡಿದ್ದಾರೆ. ಈ ಒಂದು ಮಾತುಗಳು ಚುನಾವಣೆ ಮುಗಿದು ಅವ್ರು ಗೆಲ್ಲೋ ತನಕ ಕಾರ್ಯಕರ್ತರಲ್ಲಿ ಉತ್ಸಾಹ ಹೀಗೆ ಇರಬೇಕು. ಕೆಲಸ ಮಾಡಿ ನಾವು ನಮ್ಮ ಪಂಚಾಯತಿಯಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ನಾವು ಇವರಿಗೆ ಲೀಡ್ ಕೊಡ್ಬೇಕಂತ ಕೋರ್ತಾ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಿದಂತಹ ಅಭ್ಯರ್ಥಿ ಅಂತ ಶ್ರೀಯುತ ಮಂಜುನಾಥ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.